ಎಸ್, ಇನ್ನು ಚನ್ನಪಟ್ಟಣದಲ್ಲಿ ಸಾಕಷ್ಟು ಜನ ಜೆಡಿಎಸ್ ನಿಂದ ಕಾಂಗ್ರೆಸ್ ಅನ್ನ ಸೇರ್ಪಡೆಯಾಗಿದ್ದಾರೆ. ಇತ್ತ ಬಿಜೆಪಿಯಿಂದ ಅಂದ್ರೆ ಮೈತ್ರಿಯಿಂದ HD Kumaraswamy ಅವರು Mandyaದಿಂದ ಕಣಕ್ಕಿಳಿದಿದ್ದಾರೆ. ಹಾಗಾಗಿ ಅಲ್ಲಿ ಯಾವ ರೀತಿಯಾದ ಬೆಳವಣಿಗೆ ಆಗ್ತಾ ಇದೆ? ಸಕ್ಕರೆ ನಾಡು Mandya ಗೆಲ್ಲೋದಕ್ಕೆ ದಳಪತಿ ಮೆಗಾ ಶೋ ಏಪ್ರಿಲ್ 16ರಿಂದ 24ರವರೆಗೂ Mandyaಕ್ಕೆ ಕುಮಾರಸ್ವಾಮಿ ಎಂಟ್ರಿ ಕೊಡಲಿದ್ದಾರೆ. Mandyaದ 8 ಕ್ಷೇತ್ರಗಳಲ್ಲೂ 8 ಸಮಾವೇಶವನ್ನ ನಡೆಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ದಿನಕ್ಕೆ ಒಂದು ವಿಧಾನಸಭಾ ಕ್ಷೇತ್ರದಂತೆ 8 ದಿನ ಸಮಾವೇಶ ನಡೆಸೋದಕ್ಕೆ ಪ್ಲಾನ್ ಆಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿ ಸಮಾವೇಶ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ದಿನಕ್ಕೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾವೇಶ ನಡೆಯಲಿದೆ. ಒಟ್ಟು 8 ವಿಧಾನಸಭಾ ಕ್ಷೇತ್ರದಲ್ಲಿ 8 ದಿನ ಸಮಾವೇಶವನ್ನ ನಡೆಸೋದಕ್ಕೆ ಪ್ಲಾನ್ ಆಗಿದೆ. ಏಪ್ರಿಲ್ 16ರಿಂದ ಮಳವಳ್ಳಿಯಲ್ಲಿ ಸಮಾವೇಶದಿಂದ ಪ್ರಚಾರ ಆರಂಭ ಮಾಡ್ತಾರೆ HD Kumaraswamy. ಇನ್ನು ಏಪ್ರಿಲ್ 24ರಂದು Mandyaದಲ್ಲಿ ಬೃಹತ್ ಸಮಾವೇಶಕ್ಕೆ ನಿರ್ಧಾರ ಮಾಡಿದ್ದಾರೆ. ಕುಮಾರಸ್ವಾಮಿ ಜೊತೆಗೆ ಬಿಜೆಪಿ ರಾಜ್ಯ ನಾಯಕರು ಸಹ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಈಗ Mandya ಸಹ ಪ್ರತಿಷ್ಠೆಯ ಕಣ ಆಗಿದೆ. ಕುಮಾರಸ್ವಾಮಿ ಅವರಿಗೆ ಗೆದ್ದೇ ಗೆಲ್ತೀನಿ ಅನ್ನುವಂತಹ ಹುಮ್ಮಸ್ಸಿನಲ್ಲಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸಹ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ ಕಣ. ಹಾಗಾಗಿ HD Kumaraswamy ಪ್ರಚಾರದಲ್ಲಿ ತಮ್ಮದೇ ಆದಂತಹ ತಂತ್ರಗಾರಿಕೆಯನ್ನ ರೂಪಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಂದನ್, ಸಾಲು ಸಾಲು ಸಮಾವೇಶಕ್ಕೆ HD Kumaraswamy ಅವರು Mandyaದಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾದಂತಹ ಪ್ಲಾನ್ ಸಿದ್ಧ ಆಗಿದೆ? ಸಮಾವೇಶಗಳು 8 ಕ್ಷೇತ್ರದಲ್ಲೂ ಸಹ ನಡೆಯುತ್ತಾ 8 ದಿನ?
ಪ್ರಗತಿ, ನಾಮಿನೇಷನ್ ಮಾಡಿದ ನಂತರದಲ್ಲಿ HD Kumaraswamy ಕ್ಷೇತ್ರದಲ್ಲಿ ಕಾಣ್ತಾ ಇಲ್ಲ ಅನ್ನುವಂಥ ಆರೋಪವನ್ನು ಕಾಂಗ್ರೆಸ್ ಮಾಡಿತ್ತು. ಒಂದು ಕಡೆ ಕಾಂಗ್ರೆಸ್ ಈಗಾಗಲೇ ಕ್ಷೇತ್ರದಾದ್ಯಂತ 3 ಸುತ್ತಿನ ಪ್ರಚಾರವನ್ನು ಮುಗಿಸಿದೆ. ಸಚಿವ ಚಲುವರಾಯಸ್ವಾಮಿ ಸಾರಥ್ಯದಲ್ಲಿ ಒಂದು ಪ್ರಚಾರದ ಅಬ್ಬರ ಕೂಡ Mandyaದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಕುಮಾರಸ್ವಾಮಿ ಬೆಂಗಳೂರಿನಲ್ಲಿ ಕೂತು ಒಂದು ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ರು. Mandyaದ ಬಿಜೆಪಿ ಮತ್ತು ಜೆಡಿಎಸ್ನ ಮುಖಂಡರ ಜೊತೆ ಸರಣಿ ಸಭೆಗಳನ್ನು ಮಾಡಿ ಯಾವ ರೀತಿ ಚುನಾವಣೆ ನಡೆಸಬೇಕು ಅನ್ನೋದ್ರ ಬಗ್ಗೆ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ರು. ಆದರೆ ಎಲ್ಲೂ ಕೂಡ ಒಂದು ಪ್ರೆಸೆಂಟ್ ಅಂದರೆ ಪ್ರಚಾರಕ್ಕೆ ಕೂಡ ಕುಮಾರಸ್ವಾಮಿ ಇನ್ನೂ ಆಗಮಿಸಿರಲಿಲ್ಲ. ಇದನ್ನೇ ಕಾಂಗ್ರೆಸ್ ಅಸ್ತ್ರವನ್ನಾಗಿ ಮಾಡಿಕೊಂಡು ಕುಮಾರಸ್ವಾಮಿ ನಾಪತ್ತೆ ಆಗಿದ್ದಾರೆ ಅನ್ನುವಂಥ ಆರೋಪವನ್ನು ಕೂಡ ಮಾಡ್ತಾ ಇದ್ರು. ಇದೀಗ ಆರೋಪಕ್ಕೆ ತಿರುಗೇಟು ಕೊಡಲಿಕ್ಕೆ ಸ್ವತಃ HDK ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. 8 ದಿನ Mandyaದಲ್ಲೇ ಬೀಡು ಬಿಟ್ಟು ಸರಣಿ ಪ್ರಚಾರವನ್ನು ನಡೆಸೋದಕ್ಕೆ ಈಗಾಗಲೇ ತೀರ್ಮಾನ ಕೂಡ ಮಾಡಿರ್ತಕ್ಕಂಥದ್ದು. ಇದೇ 16ನೇ ತಾರೀಕಿಂದ 24ನೇ ತಾರೀಕುವರೆಗೂ ಕೂಡ HDK Mandyaದಲ್ಲೇ ಇರ್ತಾರೆ. ದಿನಕ್ಕೊಂದು ಕ್ಷೇತ್ರದಲ್ಲಿ ದಿನಕ್ಕೊಂದು ಸಮಾವೇಶದಂತೆ ಒಂದು ಸಮಾವೇಶಗಳನ್ನು ಆಯೋಜನೆ ಕೂಡ ಮಾಡಲಾಗಿರ್ತಕ್ಕಂಥದ್ದು. ಏಪ್ರಿಲ್ 16ನೇ ತಾರೀಕಿಂದ ಮಳವಳ್ಳಿಯಿಂದ ಪ್ರಚಾರ ಆರಂಭ ಆಗುತ್ತೆ. ಅಲ್ಲಿ ಒಂದು ಸಮಾವೇಶ ಶುರುವಾಗುವಂಥದ್ದು. ಆ ಬಳಿಕ 8 ವಿಧಾನಸಭಾ ಕ್ಷೇತ್ರಗಳು ಕೂಡ ದಿನಕ್ಕೊಂದು ಸಮಾವೇಶದಂತೆ ನಡೆಯುತ್ತೆ. ಅಂದರೆ ಏಪ್ರಿಲ್ 24ನೇ ತಾರೀಕಿನಿಂದ ಅದು Mandya ನಗರದಲ್ಲಿ ಒಂದು ಬೃಹತ್ ಆ ಸಮಾವೇಶದ ಮೂಲಕ HDK ಪ್ರಚಾರಕ್ಕೆ ಒಂದು ತೆರೆ ಕೂಡ ಬೀಳುವಂಥದ್ದು. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಇವತ್ತಿನಿಂದಲೂ ಕೂಡ ಏನು JDSನ ಹಾಲಿ ಮತ್ತು ಮಾಜಿ ಶಾಸಕರೇನು ಜಿಲ್ಲೆಯಲ್ಲಿದ್ದಾರೆ, ಅವರು ಕುಮಾರಸ್ವಾಮಿ ಪರ ಅವರವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಚಾರ ನಡೆಸೋದಕ್ಕೂ ಕೂಡ ಪ್ಲಾನ್ ಆಗಿರ್ತಕ್ಕಂಥದ್ದು. ರೋಡ್ ಶೋ ಮಾಡುವಂಥದ್ದು, ಅಲ್ಲಿ ಸ್ಥಳೀಯ ಮುಖಂಡರ ಜೊತೆ ಸಭೆ ಮಾಡುವಂಥ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಇನ್ನು 16ನೇ ತಾರೀಕಿಂದ HDK ಏನು Mandya ಕ್ಕೆ ಬರ್ತಾ ಇದ್ದಾರೆ, ಅದಕ್ಕೆ ಬೇಕಾದಂಥ ಸಮಾವೇಶಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಈಗ ಆಗ್ತಾ ಇರ್ತಕ್ಕಂಥದ್ದು. 8 ದಿನ 8 ಸಮಾವೇಶಗಳ ಮೂಲಕ ಒಂದು ಬೃಹತ್ ಪ್ರಚಾರ ಮಾಡಲಿಕ್ಕೆ ಇದೀಗ HDK ಕೂಡ ತಯಾರಾಗಿ ನಿಂತಿರ್ತಕ್ಕಂಥದ್ದು. ಪ್ರಗತಿ.
ಎಸ್ ನಂದನ್, ನೀನು Mandya ದ ಕಾಂಗ್ರೆಸ್ ಅಭ್ಯರ್ಥಿ Mandya ದ ಮೂಲೆ ಮೂಲೆಯಲ್ಲೂ ಪ್ರಚಾರ ಮಾಡ್ತಾ ಇದ್ದಾರೆ, ಹಳ್ಳಿ ಹಳ್ಳಿಗೆ ಹೋಗ್ತಿದ್ದಾರೆ, ಹೋಬಳಿ ಮಟ್ಟಕ್ಕೆ ಹೋಗಿ ಪ್ರಚಾರ ನಡೆಸ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ಮಾತ್ರ ಬೆಂಗಳೂರಿನಲ್ಲಿ ಕೂತು Mandya ಗೆಲ್ಲೋದಕ್ಕೆ ರಣತಂತ್ರ ಹೆಣಿತಾ ಇದ್ದಾರೆ, Mandya ಮುಖಂಡರ ಮನೆಗೆ ಭೇಟಿ ನೀಡ್ತಾ ಇದ್ದಾರೆ. ಹೀಗಾದ್ರೆ ಕುಮಾರಸ್ವಾಮಿ ಅವರಿಗೆ ಹಿನ್ನಡೆ ಆಗೋದಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇತ್ತು. ಈಗ ಸರಣಿ ಸಮಾವೇಶಗಳೇನೋ ನಡೀತಾ ಇದೆ, ಆದ್ರೆ ಜನಕ್ಕೆ ಇನ್ನಷ್ಟು ಹತ್ರ ಆಗೋ ನಿಟ್ಟಿನಲ್ಲಿ ಪ್ರಚಾರ ಯಾವ ರೀತಿ ನಡೆಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ? ಸಮಾವೇಶ ಮುಗಿದ ನಂತರ ಏನಾದ್ರೂ ಜನರ ಬಳಿಗೆ ಹೋಗ್ಲಿದ್ದಾರಾ ಕುಮಾರಸ್ವಾಮಿ ಅವರು?
ಪ್ರಗತಿ, ಇದೇ ಆತಂಕ JDSನ ನಾಯಕರುಗಳಲ್ಲೂ ಕೂಡ ಇತ್ತು. ಒಂದು ವೇಳೆ ಕುಮಾರಸ್ವಾಮಿ ಅವರು ಪ್ರಚಾರಕ್ಕೆ ಬರದೇ ಇದ್ರೆ ಪ್ರಚಾರದ ಕೊರತೆಯಿಂದಾಗಿ ಹಿನ್ನಡೆ ಆಗ್ಬೋದಾ ಅನ್ನುವಂಥದ್ದು. ಯಾಕಂದರೆ ಕಳೆದ ಚುನಾವಣೆಗಳು ಕೂಡ ಕುಮಾರಸ್ವಾಮಿ ಅಷ್ಟಾಗಿ Mandya ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಬಂದಿರಲಿಲ್ಲ. ಆಗ JDS ಒಂದು ಸತತ ಹಿನ್ನಡೆಗಳನ್ನು ಅನುಭವಿಸಿದಂಥ ಉದಾಹರಣೆಗಳು ಕೂಡ ಇರ್ತಕ್ಕಂಥದ್ದು. ಈಗ ಅವರೇ ಸ್ವತಃ ಅಭ್ಯರ್ಥಿಯಾಗಿದ್ದಾರೆ, ಅವರ ಹೆಸರಿಗೆ ಒಂದಷ್ಟು ಶಕ್ತಿ ಇದೆ, ಅವರ ಅಭಿಮಾನಿಗಳ ಬಳಗ ಈ Mandyaದಲ್ಲಿ ಜಾಸ್ತಿ ಇದೆ. ಆ ಕಾರಣಕ್ಕಾಗಿ ಅವರು ಪ್ರಚಾರಕ್ಕೆ ಬರದೇ ಇದ್ದು ನಡೀತದೆ ಅನ್ನುವಂಥ ಲೆಕ್ಕಾಚಾರ ಒಂದು ಕಡೆ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರು ಪ್ರಚಾರಕ್ಕೆ ಬರಲೇಬೇಕು ಅನ್ನುವಂಥ ಅಭಿಪ್ರಾಯಗಳು ಕೂಡ ಇತ್ತು. ಅಂದರೆ ಪ್ರಚಾರದಿಂದ ದೂರ ಉಳಿದ್ರೆ ಎಲ್ಲ ಒಂದು ಕಡೆ ಜನರಿಗೆ ಹತ್ರ ಆಗೋದು ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಕಾಂಗ್ರೆಸ್ ಇದನ್ನೇ ಕೂಡ ಅಸ್ತ್ರವನ್ನಾಗಿ ಬಳಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇತ್ತು. ಇದೆಲ್ಲವನ್ನ ಅರ್ಥ ಮಾಡ್ಕೊಂಡಂತ ಈಗ ಕುಮಾರಸ್ವಾಮಿ ಅವರು ಸ್ವತಃ ಅಖಾಡಕ್ಕೆ ಇಳಿಯೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. 14ನೇ ತಾರೀಕಿಂದ 24ನೇ ತಾರೀಕುವರೆಗೆ 8 ದಿನ Mandyaದಲ್ಲೇ ಇದ್ದು 8 ದಿನ 8 ಸಮಾವೇಶಗಳನ್ನು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ನಡೆಸೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಇನ್ನು ಮತ್ತೊಂದು ಕಡೆ ಜನರಿಗೆ ಅಂದರೆ ಹಳ್ಳಿ ಹಳ್ಳಿ ಸುತ್ತಿ ಪ್ರಚಾರ ಮಾಡೋರು ಯಾರು ಅನ್ನುವಂಥ ಪ್ರಶ್ನೆಗೆ ಅವರು ನಿಖಿಲ್ ಕುಮಾರಸ್ವಾಮಿಯನ್ನ, ಅಂದರೆ ಕುಮಾರಸ್ವಾಮಿ ಜಾಗದಲ್ಲಿ ನಿಖಿಲ್ ಕುಮಾರಸ್ವಾಮಿ ಇಡೀ ಕ್ಷೇತ್ರದಾದ್ಯಂತ ಓಡಾಡ್ತಾರೆ. ಈಗಾಗಲೇ ತಾಲೂಕುವಾರು ಸಭೆಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಹೋಬಳಿವಾರು ಸಭೆಗಳನ್ನು ನಡೆಸೋದಕ್ಕೂ ಕೂಡ ಇದಕ್ಕೆ ನಿಖಿಲ್ ಕುಮಾರಸ್ವಾಮಿ ಮುಂದಾಗಿರ್ತಕ್ಕಂಥದ್ದು. ಒಂದು ಕಡೆ ಮಗ ಹಳ್ಳಿ ಹಳ್ಳಿ ಸುತ್ತಿ ತಂದೆ ಪರವಾಗಿ ಪ್ರಚಾರವನ್ನು ಮಾಡಿದ್ರೆ, ಕುಮಾರಸ್ವಾಮಿ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ 8 ಸಮಾವೇಶವನ್ನು ಮಾಡೋದ್ರ ಮೂಲಕ ಮತದಾರರಿಗೆ ಮತ್ತಷ್ಟು ಹತ್ತಿರವಾಗುವಂಥ ಪ್ಲಾನನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. Shweta.
Yes, thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.